ಶೂಟ್ ಮಾಡಿ ಸರ್, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ಶೂಟ್ ಮಾಡಿ. ಧೈರ್ಯವಾಗಿ ಶೂಟ್ ಮಾಡಿ ಸರ್, ಶೂಟ್ ಮಾಡಿ ಸರ್, ಶೂಟ್ ಮಾಡಿ, ಧೈರ್ಯವಾಗಿ ಶೂಟ್ ಮಾಡಿ. ಕಮಾನ್, ಶೂಟ್ ಮೀ. ಯಾಕೆ ನರ್ವಸ್ ಆಗಿದ್ದೀರಾ? ನಾನೇ ಧೈರ್ಯವಾಗಿದ್ದೀನಿ. ಶೂಟ್ ಮಾಡಿ ಸರ್, ನಿಮ್ಮ ಮೇಲೆ ನನ್ನ ನಂಬಿಕೆ ಇದೆ, ಶೂಟ್ ಮಾಡಿ sir. Come on, shoot me.
ಈ ಸಲನಾದ್ರೂ RCB cup ಗೆಲ್ಲುತ್ತಾ? ಮೂರ್ ಚುಕ್ಕಿ ಒಂದ್ ಕ್ವಶನ್ ಮಾರ್ಕ್. ಮತ್ತೊಬ್ಬ ರಾಜಕಾರಣಿಯ ಸಿಡಿ ಸ್ಫೋಟ. ಆ ಸಿಡಿಯಲ್ಲಿರುವುದು ಈ ನಟಿಯ ಮೂರ್ ಚುಕ್ಕಿ ಒಂದ್ ಗೀಟು. ಈ ತರದ ಹೆಡ್ಲೈನ್ಸ್ನ ಎಲ್ಲರೂ ಹಾಕೋತಾರ್ರಿ, ಆದ್ರೆ ಅದ್ರಲ್ಲಿ ಏನೂ ಇರಲ್ಲ, ಮಣ್ಣ ಗಟ್ಟಿ. ಈ ತರ ಹಳೆ ನ್ಯೂಸ್ ಬಿಟ್ಟು ಹೊಸ ನ್ಯೂಸ್ ತಂದ್ರೆ ಜಾಬು, ಇಲ್ಲ ಕೈಗೊಂದು ಚೆಂಬು.
ನೋಡಿ, ಇದು ನಮ್ ಬೆಂಗಳೂರು ರೋಡಿನ ಪರಿಸ್ಥಿತಿ. ಇಲ್ಲೇ ಹಿಂಗಾದ್ರೆ ಇನ್ನು ನಮ್ಮ ಹಳ್ಳಿಗಳ ರೋಡಿನ ಕತೆ ಇನ್ನೆಂಗೆ? ನಮ್ ಜನಕ್ಕೆ ಪ್ರಶ್ನೆ ಮಾಡೋ ನೈತಿಕತೆ ಇಲ್ಲ. ಯಾಕಂದ್ರೆ ಒಂದ್ ಓಟ್ಗೆ ಇಷ್ಟು ರೇಟು ಅಂತ ಸೇಲ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ನಾವ್ ಯಾರು ಓಟ್ ಹಾಕ್ಬೇಕು ಅವ್ರಿಗೆ ಓಟ್ ಹಾಕೋದು. ಎಲ್ಲರ ಹತ್ರ ದುಡ್ಡು ಇಸ್ಕೊಂತೀವಿ, ಫ್ರೀಯಾಗಿ ಬರೋ ದುಡ್ಡು ಯಾಕೆ ಬಿಡ್ಬೇಕು? ಇಷ್ಟೆಲ್ಲ ಮಾತಾಡಿ ವಿಡಿಯೋ ಮಾಡೋ ಬದಲು ಪಿಕಾ ಬಾಕ್ಸ್ ಗುಂಡಿ ಮುಚ್ಚೋ.
ಲಾಸ್ ಆಗಿರೋ ಖಜಾನೆ ತುಂಬಿಸೋಕೆ ನಮ್ ಗೌರ್ಮೆಂಟ್ ಅವರು ಇರೋ ಬರೋ ಟ್ಯಾಕ್ಸ್ ಎಲ್ಲ ತಂದು ಎಣ್ಣೆ ಮೇಲೆ ಹಾಕ್ತಿದ್ದಾರೆ. ಒಂದ್ ಕ್ವಾರ್ಟರ್ ತಗೊಳಕ್ಕೂ ನಮ್ ಜನ ತುಂಬಾ ಕಷ್ಟ ಪಡ್ತಿದ್ದಾರೆ. ಅವ್ರು ದುಡಿಯೋ ಅರ್ಧ ದುಡ್ಡನ್ನ ತಗೊಂಡ್ ಬಂದು ಎಣ್ಣೆ ಮೇಲೆ ಸುರಿತಿದ್ದಾರೆ ಪಾಪ.
ಏಯ್, ಹುಡುಗರು ಸಪೋರ್ಟ್ ಮಾಡ್ತೀನೋ? ಕುಡಿದ್ಬಿಟ್ಟೆಲ್ಲ ಸಾಯ್ಲೆ ಅಂತ ರೇಟ್ ಕಡಿಮೆ ಮಾಡ್ಬೇಕಾ? ನಿನಗೆ ಬುದ್ಧಿ ಕಲ್ಸಿದ್ ಬುದ್ಧಿವಂತ ಯಾರು?
ವೀಕ್ಷಕರೇ, ಇಲ್ಲಿ ನೋಡಿ, ಪೆಟ್ರೋಲ್ ಡೀಸೆಲ್ ರೇಟ್ ದಿನ ದಿನ ಗಗನ ಮುಟ್ತಿದ್ರು. ನಮ್ ಜನತೆ ಪೆಟ್ರೋಲ್ ಡೀಸೆಲ್ ಹಾಕ್ಸಕ್ಕೆ ನಾ ಮುಂದು ತಾ ಮುಂದು ಅಂತ ಮುಗಿ ಬೀಳ್ತಾ ಇದ್ದಾರೆ. ಇಂಧನ ಹೆಚ್ಚಳದ ಬಗ್ಗೆ ಪ್ರಶ್ನೆ ಮಾಡೋರು ಯಾರು ಇಲ್ವಾ? ಇದಕ್ಕೆಲ್ಲ ಪರಿಹಾರ ಅನ್ನೋದೇ ಇಲ್ವಾ?
ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಯ್ತು ಅಂತ ಗಾಡಿನ ಮನೆ ನಿಲ್ಸ್ಬಿಟ್ಟು ನಡ್ಕೊಂಡು ಹೊಡಕ್ ಹೋಗ್ತಾನೋ? ಲೇ ಗುಬಾಲ್.
ಯಾರಪ್ಪ ನೀನು? ಯಾಕೆ ಹಿಂಗ್ ಮಾಡ್ದೆ? ನೀನೇನ್ ಹುಚ್ಚಾನ? ಹೇಳಲೇ. ಲವ್, ನಿನ್ನೆ ಕಣ ಕೇಳ್ತಾ ಇರೋದು, ಹುಚ್ಚ.
ಏ ಬಿಟ್ಬಿಡ್ ಗುರು, ನಾನು ಸೈಕಾಗ್ಬಿಟ್ಟಿದ್ದೀನಿ. ಈಗ ಸಿಗರೇಟ್ ಸೇದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ.
ಸಾಯೋಂಥದ್ದೇನಾಗಿದೆ ಈಗ?
ಏನಾಯ್ತು? ಲವ್, ನಿನ್ನೆ ಕಣ ಕೇಳ್ತಾ ಇರೋದು.
ನನ್ನ ಕತೆ ಹೇಳ್ಬೇಕಾ? ನಾನೊಂದು ಹುಡುಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ. ಅವಳು ನನ್ನ ಬಿಟ್ಟು ಹೊರ್ಟೋದ್ಲು.
I love you. I love you. I love you.
Hello, ಏನೋ ಸಾಲ ಕೊಡೋದಕ್ಕೆ ಕಾಲ್ ಮಾಡ್ದಾ?
ಇಲ್ಲ ಕಣಲೋ, ಸಾಲ ಕೇಳಕ್ ಕಾಲ್ ಮಾಡ್ದೆ.
ಇಸ್ಕೊಂಡಿರೋದು ಮೊದಲು ಕೊಡು, ಆಮೇಲೆ ಕೇಳುವಂತೆ.
ಲೋ, ಎಲ್ಲಾನು ಸೇರ್ಸಿ ಒಟ್ಟಿಗೆ ಕ್ಲಿಯರ್ ಮಾಡ್ತೀನಿ, ಕೊಡು ಗುರು.
ಕೊಡಲ್ಲ ಅಂತಿಲ್ವಾ? ಕೊಡಲ್ಲ ಅಂದ್ರೆ ಕೊಡಲ್ಲ ಗುರು.
ತುಂಬಾ ನೊಂದ್ಬಿಟ್ಟಿದೀನಿ ಕಣೋ, ನಾನು ನೋವು ಮರಿಬೇಕು ಅಂದ್ರೆ ನನಗೆ ಕುಡಿಬೇಕು. ನಿನ್ ದಮ್ಮಯ್ಯ ಅಂತೀನಿ, ಕಾಸು ಕೊಡು ಗುರು.
ಏ, ನಿನ್ ಯೋಗ್ಯತೆ ಇಸ್ಕೊಂಡಿರೋದನ್ನೇ ಕೊಟ್ಟಿಲ್ಲ, ಇನ್ನು ಇದು ಬೇರೆ ಕೊಡ್ತೀಯಾ? ಮುಚ್ಕೊಂಡು ಕಾಲ್ ಕಟ್ ಮಾಡಲು.
ಮಗ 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 ಲೋ. ಥು ಥು ಥು, ನನ್ನ ಮಕ್ಕಳು ಕಾಸು ಕಳೋರು ಯಾವ ನನ್ನ ಮಗನೂ ಕೊಡ್ತಿಲ್ಲ. ಹೆಂಗಪ್ಪ ಎಣ್ಣೆ ಹೊಡಿಯೋದು ಇವತ್ತು? ಗುರು ಗುರು, ಇವತ್ತು ಕಾಸಿಲ್ಲ, ಎಣ್ಣೆ ಕುಡಿಬೇಕು, ಪ್ಲೀಸ್ ಒಂದು ಕ್ವಾರ್ಟರ್ ಎಣ್ಣೆ ಕೊಡು ಗುರು.
ಕುಡಿಯಕ್ ಕಾಸಿಲ್ಲ ಅಂದ್ರೆ ಯಾಕ್ರೋ ಬರ್ತೀರಾ ನೀವೆಲ್ಲ?
ನಾನು ಕುಡಿಲೇಬೇಕು ಗುರು ಇವತ್ತು, ಇಲ್ಲೊಂದು ಸತ್ತು ಹೋಗ್ಬಿಡ್ತೀನಿ. ದಮ್ಮಯ್ಯ ಅಂತೀನಿ, ಎಣ್ಣೆ ಕೊಡು ಗುರು.
ಕೊಡಲ್ಲ ಗುರು, ಕಾಸಿದ್ರೇನೆ ಕ್ವಾಟ್ರು, ಇಲ್ಲ ಅಂದ್ರೆ ನೋ ಮ್ಯಾಟ್ರು. ತಲೆ ತಿನ್ಬೇಡ, ದಾರಿ ಬಿಡಲೇ.
ಇರು ಗುರು, ನೀನೇನ್ ಗುರು ಕುಡಿಯಕ್ ಬಂದಾಗೆಲ್ಲ ಎಷ್ಟೊಂದ್ಸರಿ ಚೇಂಜ್ ಬಿಟ್ಟು ಹೋಗಿದ್ದೀನಿ ಅಷ್ಟೇ. ಯಾಕೆ ನಿನ್ನೆ ಕುಡ್ದು ಹೋಗುವಾಗ ಒಂದ್ ರೂಪಾಯಿ ಟಿಪ್ಸ್ ಕೊಟ್ಟಿದ್ದೀನಿ ನಿಂಗೆ.
ಯಾರೋ ಸೈಕೋ, ನಡ ಸೈಡ್ಗೆ ಹೋಗ, ಹೊಡೆದ್ಬಿಡ್ತೀನಿ ನೋಡಿ ಇವಾಗ.
ಏಯ್ ಇರು ಗುರು, ಒಂದೇ ಒಂದು ಕ್ವಾರ್ಟರ್ ಗುರು, ಪ್ಲೀಸ್ ಗುರು, ಪ್ಲೀಸ್ ಕೊಡು, ಪ್ಲೀಸ್ ಕೊಟ್ಟೋ ಗುರು.
ನಾನಲ್ಲ, ನಾನಲ್ಲ, ನಂಗೇನು ಗೊತ್ತಿಲ್ಲ, ನಂಗೇನು ಗೊತ್ತಿಲ್ಲ.
I I I, ನಿನ್ ಅಕ್ಕನ್ ತಲೆ ಕೆಟ್ಟಿರೋ ಟೈಮಲ್ಲಿ ಈ ನನ್ನ ಮಕ್ಳು ಬೇರೆ ಬಂದು ಕೂತವ್ರು ಇಲ್ಲಿ. ಸರ್ ಸರ್ ನಿಮ್ದೇನ್ ನನ್ನ ಶತ್ರುಗಳನ್ನ ಕೊಲ್ಲಕ್ಕೆ ದೇವರೇ ಗನ್ ಕೊಟ್ಟವನೆ ಅನ್ಸುತ್ತೆ. ಬಿಡ್ಬಾರ್ದು ನನ್ನ ಮಕ್ಕಳನ್ನ, ಬಿಡ್ಬಾರ್ದು. ನಿನ್ ಜೊತೆ ಇವಾಗ ಅರ್ಜೆಂಟಾಗಿ ಮಾತಾಡ್ಬೇಕು, ಬಾ ಆಚೆ ಕಡೆ.
ನಾನ್ ಬರಲ್ಲ, ಸುಮ್ನೆ ಹೋಗೋ.
ಲೇ ಸುಂದ್ರಿ, ಬಾರೆ ಆಚೆ ಕಡೆ.
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ?
ನೀನ್ ಬಂದಿಲ್ಲ ಅಂದ್ರೆ ನಾನೇ ಮನೆಯೊಳಗಡೆ ನುಗ್ಬಿಡ್ತೀನಿ ಅಷ್ಟೇ.
ಬಂದೇ ಇರು.
ಬಾ,
ನೀನ್ ಯಾಕೋ ಇಲ್ಲಿಗ್ ಬಂದಿದ್ಯಾ?
ಲವ್ ಮಾಡೋಣ ಅಂತ ಚಿನ್ನ. ನೀನ್ ದಿನ ಕನ್ಸಲ್ ಬಂದ್ ಬಂದ್ ಕಟ್ತೀಯ, ನಾನು ಒಂದಿನ ಬರ್ಬಾರ್ದಾ?
ಬರೋದ್ ಬಂದಿದ್ಯಾ? ಅದೇನ್ ಬೊಗಳು ಸಾಯಿ.
ನೀನ್ ಕೊಟ್ಟಿರೋ ನೋವನ್ನ ಮರೆಯೋಕೆ ಔಷಧಿ ಇರೋದು ಒಂದೇ ಕಡೆ, ಅದು ಬಾರಲ್ಲಿ. ಬಾರಲ್ಲೋ ಕುಡಿಯಕ್ ಕಾಸಿಲ್ಲ. ಫ್ರೆಂಡ್ಸ್ ಕೇಳಿದ್ರೆ ಕೋಟಿ ಕೊಟ್ಟಿರ್ತಾರ ಮಾತಾಡ್ತಾರೆ ಕಣೆ.
ಅದಕ್ ನಾನೇನ್ ಮಾಡ್ಲಿ?
ಸತ್ತೋಗು.
ನಾನ್ ಯಾಕ್ ಸಾಯ್ಲಿ? ದಿನ ಈ ತರ ಕುಡ್ಕೊಂಡ್ ಸಾಯೋದ್ರ ಬದ್ಲು ಎಲ್ಲಾದ್ರೂ ಕೆಲ್ಸಕ್ ಸೇರ್ಕೊಂಡು ನಿನ್ ಲೈಫ್ ನೀನ್ ನೋಡ್ಕೊ, ಗೊತ್ತಾಯ್ತಾ?
ಏ ಸಾಕು ಸಾಕು, ಇಷ್ಟೆಲ್ಲ ಮಾಡಕ್ಕಾಗಲ್ಲ ಕಣೆ, ತುಂಬಾ ಕಷ್ಟ. ಬೆಟ್ರ್ ಅಂದ್ರೆ ನೀನ್ ಸತ್ತೋಗ್ಬಿಡು.
ಚಿನ್ನ ಹುಷಾರ್ ಕಣೆ, ಹುಷಾರು, ಚೆನ್ನಾಗಿರು ಆಯ್ತಾ? ಗಾಡ್ ಬ್ಲಾಸ್ಟ್ you. ಹಾ, ಮತ್ತೆ ಸಿಗೋಣ.
ಹೇಳು ಚಿನ್ನ. ಹೇಯ್, ನೀನೇ ಹೇಳೆ ಚಿನ್ನ.
ಇಲ್ಲೊಂಚೂರು ಕೇಳು ಚಿನ್ನ.
ಒಂದು ನಿಮಿಷ ಇರು ಚಿನ್ನ. ಹೇಯ್, ದುಡ್ಡು ಕೊಡಲ್ಲ ಅಂತ ಹೇಳ್ದೆ ತಾನೆ, ಯಾಕೋ ಬಂದಿದ್ಯಾ?
ನೀನ್ ಕೊಟ್ಟಿರೋ ಎಲ್ಲ ಸಾಲನ ಬಡ್ಡಿ ಸಮೇತ ಚುಪ್ತ ಮಾಡಕ್ ಬಂದಿದ್ದೀನಿ. ಎಷ್ಟಾ ಕೊಡ್ಬೇಕು ನಿಂಗೆ?
50 ರೂಪಾಯಿ ಅಮ್ಮ.
ಅಯ್ಯೋ, ನಿನ್ನ ಕೊಟ್ಟಿರೋ 50 ರೂಪಾಯಿಗೆ ಕೋಟಿ ಕೊಟ್ಟಿರೋ ತರ ಮಾತಾಡ್ತೀಯ. ನೀವೆಲ್ಲ ಫ್ರೆಂಡ್ಸ್ ಏನೋ, ನೀವೆಲ್ಲ ಬದುಕಿರ್ಬೇಕೇನೋ? ಹೊರ್ಗಡೆ ಜನ ಫ್ರೆಂಡ್ಸು ಫ್ರೆಂಡ್ಸ್ ಅಂತ ಪ್ರಾಣ ಕೊಡ್ತಿದ್ದಾರೆ. ಅವ್ರಿಗೆಲ್ಲ ಗೊತ್ತಾಗ್ಬಿಟ್ರೆ ನಿನ್ನಂತನೊಬ್ಬ ಇದೆಯಾ ಅಂತ ಸುಸೈಡ್ ಮಾಡ್ಕೊಬಿಡ್ತಾರೆ. ಸುಸೈಡ್ ಮಾಡ್ಕೋಬಾರ್ದು ಅವ್ರು ಸುಸೈಡ್ ಮಾಡ್ಕೋಬಾರ್ದು. ಏನಪ್ಪ ಮಾಡೋದೀಗ? ನೀನ್ ಸಾಯ್ಬೇಕು.
ಹೇಯ್, ತಲೆಗೆಲೆ ಕೆಟ್ಟಿದ್ದೇನೋ, ಮೆಂಟ್ಲಾಗಿದ್ದೇನೋ, ಲೂಸ್ ನನ್ನ ಮಗನೇ, ಏನ್ ಮಾಡ್ತಿದ್ದಿ? ಬೇಡ ಕಣೋ, ಬೇಡ, ಬಿಟ್ಬಿಡು ಪ್ಲೀಸ್. ಏನು ಮಾಡ್ಬೇಡ, ಬೇಡ ಕಣೋ.
God blast you.
ನಿಜವಾಗ್ಲೂ ಬಾರು ಹೆಣ್ಮಕ್ಳ ತವರು, ಹೆಣ್ಮಕ್ಳ ತವರು.
ಗುರು ಗುರು ಗುರು, ಕೆಲಸ ಮುಗಿತಾ ಗುರು?
ಏನೋ ಭಾರತ್ರನು ಬಂದ್ ತಲೆ ತಿಂತೀಯ, ಇಲ್ಲೂ ಬಂದ್ ತಲೆ ತಿಂತೀಯಲ್ಲೋ?
ಅಲ್ಲ ಗುರು, ಅಷ್ಟು ಕೇಳ್ಕೊಂಡಿದ್ದೀನಿ, ಒಂದು ಕ್ವಾರ್ಟರ್ ಕೊಟ್ರೆ ಏನಾಗ್ತಿತ್ತು ಗುರು ನಿಂಗೆ?
ದುಡ್ಡಿದ್ರೆ ಕುಡಿಬೇಕಣ, ದುಡ್ಡು ಕೊಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಏನಕ್ಕೋ? ಎಲ್ಲಾದ್ರೂ ಸತ್ತ ಬಿಡಲೇ.
ಏ ನಾನ್ ಸಾಯೋದಿರ್ಲಿ, ನೀನ್ ಬದುಕಿರ್ತೀಯಲ್ಲ ನೋಡ್ಕೋ.
ಏಯ್, ಏನೋ ಹೇಳ್ತಿದ್ಯಾ, ಏನೋ ಮಾತಾಡ್ತಿದ್ಯಾ, ನಾನು ಯಾರು ಗೊತ್ತಾ?
ನೀನ್ ಯಾರಾದ್ರೆ ನನ್ಗೇನ್ ಗುರು?
ಏ ಬೇಡ ಕಣೋ, ಏ ಬೇಡ ಕಣೋ.
God blast you. ಇವನೇ ಅಲ್ವಾ ಗನ್ ಬೀಳ್ಸ್ಕೊಂಡು ಹೋಗಿದ್ದು?
ಛೇ, ಇಲ್ಲೇ ಎಲ್ಲೋ ಬಿದ್ದಿರ್ಬೇಕೆ.
ಸರ್, ಸರ್ ನಿಂತ್ಕೊಳ್ಳಿ ಸರ್, ಸರ್ ನಿಂತ್ಕೊಳ್ಳಿ.
ಏನಿಲ್ಲ ಏನಿಲ್ಲ ಏನಿಲ್ಲ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
ಏ Vinay, ಎದ್ದೋಳು. ಏ Vinay, ಎದ್ದೋಳು.
I don't ever slow up, no I don't take shit. I got no love for the fakeness.
ಎದ್ದೋಳು.
If you wanna play
ಏ ವಿನಯ್, ವಿನಯ್ ಎದ್ದೋಳು, ಟೈಮ್ ಆಯ್ತು, ಎದ್ದೋಳು. ಏ ವಿನಯ್, ಕಾಪಾಡಪ್ಪ ದೇವ್ರೇ. ವಿನಯ್, ನಾನು ಕಷ್ಟಪಟ್ಟು ಕಂಡಿರ್ತಾರೆ ಫಾರ್ಮುಲಾ ಫೇಲ್ ಆಗಬಾರ್ದು. ಎದ್ದೋಳು ವಿನಯ್.
ಸರ್,
ವಿನಯ್, ವಿನಯ್,
ನಿಮ್ಮ ಫಾರ್ಮುಲಾ ಸಕ್ಸಸ್ ಆಯಿತು ಸರ್. Congrats sir.
ನಾನು ಸಕ್ಸಸ್. ಓ ಸಕ್ಸಸ್.
ನೀವು ಮಾಡಿರೋ ಎಕ್ಸ್ಪೆರಿಮೆಂಟು ವರ್ಕೌಟ್ ಆಯಿತು. ನೀವು ಪ್ರಿಪೇರ್ ಮಾಡಿರೋ ಗನ್ನಲ್ಲಿ ಶೂಟ್ ಮಾಡಿದ್ರೆ ಯಾರು ಸಾಯಲ್ಲ ಸರ್. 10 ಅವರ್ಸ್ ಕೋಮಾಗ ಹೋಗ್ತಾರೆ ಅಷ್ಟೇ. ನಾನು ಬದುಕ್ಬಿಟ್ಟೆ ಸರ್. ಅದ್ರ ಮೊದಲ ಪ್ರಯೋಗ ನನ್ನ ಮೇಲೇ ಸಕ್ಸಸ್ ಆಗೋಯ್ತು ಸರ್. ನಿಮ್ಮ ಪರಿಶ್ರಮ ಫಲಿಸ್ಬಿಡ್ತು ಸರ್.
ನನ್ನ ಪರಿಶ್ರಮ ಫಲಿಸ್ಲಿಲ್ಲ. ಆ ಗನ್ನ ಯಾರು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಏನು ಹೇಳ್ತಾ ಇದ್ದೀರಾ ಸರ್ ನೀವು? ಬನ್ನಿ ಸರ್, ಹುಡ್ಕೋಣ.
ಏ ಡುಬಾಕೋರ್ಸ್, ಅಯ್ಯೋ ನನ್ ಮಕ್ಳ, ಬುದ್ಧಿ ಐತೇನ್ರ ನಿಮ್ಗೆ? ನಿಮಗ್ ಮಾಡಕ್ಕೇನ್ ಕೆಲ್ಸ ಅಲ್ವಾ? ಯಾಕೋ ಈ ತರ ಮಾಡ್ತೀರಾ? ನೀವು ಸಾಧನೆ ಮಾಡ್ತೀನಿ, ಅದ್ ಬದ್ನೆಕಾಯಿ ಮಾಡ್ತೀನಿ, ಇದ್ ಮಾಡ್ತೀನಿ ಅಂದ್ಬಿಟ್ಟು ಏನೋ ಕಂಡಿಡ್ಬಿಡ್ತೀರಾ. ನಾನು ಡಬ್ಬ ನನ್ ಮಗ, ಮೆಂಟ್ಲ್ ನನ್ ಮಗ, ಗನ್ ಸಿಕ್ತು ಅಂದ್ಬಿಟ್ಟು ಕಣ್ಕಂಡವ್ರೆಲ್ಲ ಶೂಟ್ ಮಾಡ್ಕೊ ಬಂದಿದ್ದೀನಿ. ಆ ನನ್ ಮಕ್ಳೆಲ್ಲ ಎದ್ರೆ ನನ್ ಒಳಗ್ ಸಾಯಿಸ್ತಾರಲ್ರೋ. ಯಾವ್ದ್ರೋ ನಿಮ್ದು 10 ಅವರ್ ಕೋಮಾಲೆ? ನಿಮಗ್ ಬೇರೆ ಏನು ಕಂಡಿಡಿಯ ಸಿಗ್ಲಿಲ್ವೇನ್ರಲ್ಲೇ? ಗನ್ನು ಗನ್ನು ಈ ಫಾರ್ಮುಲಾ ಬೇರೆ ಬೇಕು ನನ್ ಮಕ್ಳ ನಿಮ್ಗೆ. ಏನ ನಿಮ್ದು ಲೈ? ಐ ನನ್ ಮಕ್ಳ, ಈ ಗನ್ನು ಕಳ್ದೋಯ್ತು ಅಂತ ಏನೋ ಸಾಯ್ತಾ ಇದೀರಲ್ಲ. ತಗೊಳ್ರೋ, ತಗೊಂಡೋಗಿ ಸಾಯ್ರೋ ನನ್ ಮಕ್ಳ, ಹೋದ್ರ ಹಾಳಾಗೋಗ್ರ. ಆ ಈ ಗನ್ನೇನಾದ್ರೂ ಕೊಟ್ಟರೆ ನನ್ ಮಕ್ಳ ನೀವು ಅಚೀವ್ ಮಾಡಿದ್ನಿ ಅನ್ಬಿಟ್ಟು ನೋಬಲ್ ಅವಾರ್ಡ್ ತಗತೀರಾ. ಕೊಡ್ರ ಇಲ್ಲಿ,
ಏಯ್ ಬಿಡ, ಏಯ್
ಏಯ್ ಏಯ್
ಕೊಡಲೇ. ಐ ಬಿಡ ನನ್
ಏಯ್
ಏಯ್ ಬಿಡೋ, ಏಯ್
ಮಕ್ಳ,
ಏಯ್ Vinay,
you bastard, ಏಯ್ ಏಯ್ ಬಿಡೋ,
ಬಿಡಲೇ.
ಗನ್ ಇಟ್ಕೊ, ಬಿಡ ವಿನಯ್, ಗನ್ ಎತ್ಕೊ, ಗನ್ ಅವ್ನು ಬಿಡ್ಬೇಡ, ಇಟ್ಕೊಳ್ಳ ಅವನ್ನ,
ಐ
ಏಯ್ ಯಾರು?
ಇಟ್ಕೊ. ಏಯ್ ಏಯ್ ಏಯ್
ಏನ್ ಮಾಡ್ತೀಯ ಇವಾಗ? ಎಲ್ಲಾರು ಸಾಯಿಸ್ಬಿಟ್ಟು ಬಂದು ಇಲ್ಲಿ ಕೂತಿದ್ಯಲ್ಲ.
ಅವರೆಲ್ಲ ಎದ್ರೆ ನನ್ನ ಸುಮ್ಮನೆ ಬಿಡಲ್ಲ. ಅದಕ್ಕಿರೋದು ಒಂದೇ ದಾರಿ, ಅವ್ರನ್ನ ನಿಜವಾಗ್ಲೂ ಸಾಯಿಸ್ಬೇಕು.
ಬೇಡ ಕಣೋ, ನಿಂತ್ಕೊಳ್ಳೋ, ಹಿಡ್ಕೊಳ್ಳೋ, ಹಿಡ್ಕೊಳ್ಳೋ, ಬೇಡ, ಹಿಡ್ಕೊ, ಬೇಡ ಕಣೋ, ನಿಂತ್ಕೊಳ್ಳೋ.
ಏಯ್ ಏಯ್, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಇಲ್ಲಿ,
ಏಯ್ ಇರೋ, ಇರಲ್ಲ, ನಿಂತ್ಕೊಳ್ಳೋ.
ನಿಂತ್ಕೊಳ್ಳೋ.
ಏಯ್ ಬೇಡ ಕಣೋ.
ಶೂಟ್ ಮಾಡ್ಬಿಡ್ತೀನಿ ನೋಡಿ ಇವಾಗ.
ಏ ದಡ್ಡ, ಅದೇ ಕಣೋ ಆ ಗನ್ ಅಡ್ವಾಂಟೇಜು. ಅದ್ರ ಶೂಟ್ ಮಾಡಿದ್ರು ನಾನು ಸಾಯಲ್ಲ. ಹೋಗಲೇ.
ಏಯ್, ಅವ್ನೇನ ಮಾಡಿದ್ರಿ? ಅವ್ನು ಸೈಕೋ ಕಣ.
ಡೂಪ್ಲಿಕೇಟ್ ಗನ್ ಸರ್ ಇದು, ಇದ್ರಲ್ಲಿ ಶೂಟ್ ಮಾಡಿದ್ರೆ ಏನಾಗಲ್ಲ.
ಏಯ್, ಈ ಗನ್ನ ನಾನೇ ಕಂಡಿಡ್ದಿದ್ದು. ಅವನು ಡೂಪ್ಲಿಕೇಟ್ ಅಂದ್ಬಿಟ್ಟು ಒರಿಜಿನಲ್ ಎತ್ಕೊಂಬಂದವನೆ. ಏನ್ರೋ ನೀವು ಅನ್ಯಾಯವಾಗಿ ಕೊಂದ್ಬಿಟ್ರಲ್ಲ ಅವನ್ನ. ಎಂತ ಕೆಲಸ ಮಾಡ್ಬಿಟ್ರು.